ನಮಸ್ಕಾರ ಸ್ನೇಹಿತರೆ, Mahithi Guru YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು, ಇದರಿಂದ ಯಾರಾನ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ರಿಲೇಟಿವ್ಸ್ಗೆ ಯಾರಾನ ಉಪಯೋಗ ಆಗುತ್ತೆ ಅನ್ನೋ ಥರ ಇದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಏನಂದರೆ, ಒಂದು ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಿಯಮಿತ, ಇದರಿಂದ ಒಂದು ಬಂಪರ್ ಅವಕಾಶನೇ ಅಂತ ಹೇಳ್ಬೋದು. ಯಾರೆಲ್ಲ ಒಂದು 4 ವೀಲ್ಡ್ DL ಹೊಂದಿರತಕ್ಕಂಥ ವ್ಯಕ್ತಿಗಳು ಏನಿದ್ದಾರೆ ಅವ್ರಿಗೆ ಕಾರ್ ತಗೊಳ್ಳೋ ಒಂದು ಸ್ವಾವಲಂಬಿ ಅಂದರೆ ಸ್ವಉದ್ಯೋಗ ಸೃಷ್ಟಿಸಿಕೊಳ್ಳೋಕ್ಕೆ ಅಂತ ಸರ್ಕಾರದಿಂದ ಇದೊಂದು ಯೋಜನೆಯನ್ನು ರೂಪುಗೊಳಿಸಿದ್ದಾರೆ. ಏನಿದ್ರದ್ದು ಸಾರಾಂಶ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದು ಒಂದು ಅದು ಆ ಯೋಜನೆಯ ಒಂದು ನೋಟಿಫಿಕೇಷನ್ನು. ದೇವರಾಜು ಅರಸ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಿಯಮಿತ, ಇದು ಪ್ರಕಟಣೆ ಆಗಿರೋದು ಒಂದು 5ನೇ ತಿಂಗಳು 30ನೇ ತಾರೀಕು, ಲಾಸ್ಟ್ನೇ ತಾರೀಕು. ಇದು ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನಾಂಕ ಬಂದು ಜೂನು ಅಂದರೆ 30/6/25 ಲಾಸ್ಟು ಆಗಿರುತ್ತೆ. ಏನು ಯೋಜನೆ? ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ 2025-26 ಸಾಲಿನಲ್ಲಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಲು ಆಹ್ವಾನಿಸಲಾಗಿದೆ. ಏನು ಯೋಜನೆ ಅಂದರೆ ಸ್ವಾವಲಂಬಿ ಸಾರಥಿ ಯೋಜನೆ. ಆಗಲೇ ಹೇಳ್ದಂಗೆ ಇದು ಒಂದು ಸ್ವಉದ್ಯೋಗ ಕೈಗೊಳ್ಳುವ, ಯಾರು ಒಂದು ಕೆಲಸಕ್ಕೆ ಹೋಗದೆ ನಾವೇ ಒಂದು ಸ್ವಂತವಾಗಿ ಏನಾದರೂ ಮಾಡಬೇಕು ಅನ್ನೋ ಒಂದು ಇಚ್ಛೆ ಇರುತ್ತಲ್ಲ, ಅಂಥವ್ರಿಗೆ ಒಂದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಗರಿಷ್ಠ ಸುಮಾರು 3 ಲಕ್ಷದವರೆಗೂ ಸರ್ಕಾರದಿಂದ ಸಬ್ಸಿಡಿ ಅಂದರೆ ಸಹಾಯಧನ ದೊರೆಯುವಂಥ ಒಂದು ಯೋಜನೆ. ಏನು ಯೋಜನೆ ಅಂದರೆ, ಹಿಂದುಳಿದ ವರ್ಗಗಳ ನಿರುದ್ಯೋಗಿ ಯುವಜನರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸ್ವಾವಲಂಬಿ ಸಾರಥಿ ಯೋಜನೆಯಡಿ 4 ಚಕ್ರಗಳ ವಾಹನ ಖರೀದಿಗೆ, ಅಂದರೆ 4 ವೀಲರ್ 4 ಚಕ್ರಗಳ ವಾಹನ ಖರೀದಿಗೆ ಬ್ಯಾಂಕುಗಳು ಮಂಜೂರು ಮಾಡುವ ಘಟಕ ವೆಚ್ಚದ 50% ಗರಿಷ್ಠ 3 ಲಕ್ಷ ಸಹಾಯಧನವನ್ನು ಸಬ್ಸಿಡಿ ನಿಗಮದಿಂದ ಬಿಡುಗಡೆ ಮಾಡಲಾಗುವುದು. ಅಂದರೆ ನೀವು ಒಂದು ಕಾರು ಏನೋ ತಗೊಳ್ತೀರಿ ಅಂದರೆ ಅದರದ್ದು ಒಂದು 8 ಲಕ್ಷ, ಸಾರಿ, ಅದ್ರದ್ದು ವ್ಯಾಲ್ಯೂ ಬಂದು ಒಂದು 8 ಲಕ್ಷ ಬಾಳುತ್ತೆ ಅಂತ ಆದರೆ ಅದರದ್ದು 50% ಸಬ್ಸಿಡಿ ಬರುತ್ತೆ. ಆ 50% ಗರಿಷ್ಠ ಅಂದರೆ ಈಗ ಎದುರು 50% 4 ಲಕ್ಷ ಅಂದರೆ 4 ಲಕ್ಷನೂ ಬರಲ್ಲ, ಮ್ಯಾಕ್ಸಿಮಮ್ಮು 3 ಲಕ್ಷದವರೆಗೂ ನಿಮಗೆ ಸಬ್ಸಿಡಿ ಸಿಗುವಂಥದ್ದು. ನೀವು 8 ಲಕ್ಷ ಏನೋ ಕಾರ್ ತೊಗೊಂಡ್ರೆ ಅದರ ನೀವು 5 ಲಕ್ಷ ಪೇ ಮಾಡಿದ್ರೆ ಸಾಕು, ಇನ್ನು 3 ಲಕ್ಷ ನಿಮಗೆ ಸರ್ಕಾರದಿಂದ ಸಿಗುವಂಥದ್ದು. ಅದು ಹೇಗೆ ಅನ್ನೋದು ಗರಿಷ್ಠರು ನೋಡಿ ಇಲ್ಲೇ ಇದೆ.
ಗರಿಷ್ಠ ರು 3 ಲಕ್ಷಗಳ ಸಹಾಯಧನವನ್ನು ಸಬ್ಸಿಡಿ ಬಿಡುಗಡೆ ಮಾಡಲಾಗುವುದು. ಸೌಲಭ್ಯ ಪಡೆಯ ಬಯಸುವವರು ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A ಮತ್ತು 3Bಗೆ ಸೇರಿದವರಾಗಿರಬೇಕು. ಅಂದರೆ ನೋಡಿ, ಈ ಕ್ಯಾಟಗರಿಯವ್ರಿಗೆ ಮಾತ್ರ ಸೇರಿದವರಾಗಿರಬೇಕು. ಕುಟುಂಬದ ವಾರ್ಷಿಕ ವರಮಾನ ಅಂದರೆ ಕಂಡೀಷನ್ಸು, ಗ್ರಾಮಾಂತರ ಪ್ರದೇಶ ಅಂದರೆ ರೂರಲ್ ಏರಿಯಾಗಳಲ್ಲಿ 98,000, ಪಟ್ಟಣ ಪ್ರದೇಶಗಳಲ್ಲಿ 1,20,000ಗಳ ಒಳಗಿರಬೇಕು. ಅಂದರೆ ಇನ್ಕಮ್ ಲಿಮಿಟು ಇಷ್ಟಿದ್ರೆ ಆಗುತ್ತೆ ಅಂತ. ಆಮೇಲೆ ಇನ್ನೊಂದು ಏಜ್ ಲಿಮಿಟು ಸಹ ಕೊಟ್ಟಿದ್ದಾರೆ. ಅರ್ಜಿದಾರರ ವಯಸ್ಸು 21ರಿಂದ 45 ವರ್ಷಗಳು ಮಿತಿಯಲ್ಲಿರಬೇಕು. ಅಂದರೆ ಕನಿಷ್ಠ 21, ಮ್ಯಾಕ್ಸಿಮಮ್ 45 ವರ್ಷ, ಇದ್ರ ಒಳಗೆ ಇರೋರು ಯಾರು ಬೇಕಾದರೂ ಅರ್ಜಿ ಸಲ್ಲಿಸ್ಬೋದು. ಜೊತೆಗೆ ಈ ಯೋಜನೆಯಲ್ಲಿ ಆರ್ಥಿಕ ಸಹಾಯ ಪಡೆಯಲು ಇಚ್ಛಿಸುವ ಅರ್ಜಿದಾರರು ಲಘು ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು. ಅಂದರೆ DL, 4 wheel DL compulsory ಇದ್ದರೆ ಮಾತ್ರ ನೀವು ಈ ಯೋಜನೆಗೆ ಒಂದು ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ, ಇದ್ರದ್ದು ಒಂದು ಉಪಯೋಗ ಪಡೆಯುವಂಥದ್ದು ಅಷ್ಟೇ. ಒಂದು ಬಾರಿ ನಿಗಮದ ಯಾವುದಾದರೂ ಯೋಜನೆಯಲ್ಲಿ ಪ್ರಯೋಜನ ಪಡೆದಿದ್ದಲ್ಲಿ ಅಂತಹವರು ಹಾಗೂ ಅವರ ಕುಟುಂಬದವರು ಮತ್ತೊಮ್ಮೆ ಸೌಲಭ್ಯ ಕೋರಿ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ನೋಡಿ ಈ ಪಾಯಿಂಟು, ನೀವು ಆಲ್ರೆಡಿ ಯಾರನ್ನ ಲಾಸ್ಟ್ ಇಯರು ಅದ್ರ ಲಾಸ್ಟ್ ಇಯರ್ ಯಾರೋ ನಿಮ್ಮ ಫ್ರೆಂಡ್, ನಿಮ್ಮ ಫ್ಯಾಮಿಲೀಲಿ ನಿಮ್ಮ ಅಣ್ಣನೋ ತಮ್ಮನೋ ಯಾರೋ ತೊಗೊಂಡಿದ್ರು ಸಹ ಇದು ಅವ್ರಿಗೆ ಮತ್ತೆ ಅಪ್ಲಿಕೇಬಲ್ ಆಗಲ್ಲ. ನೆಕ್ಸ್ಟ್ 2023 ಮತ್ತು 24-25 ಸಾಲಿನ ಅರ್ಜಿ ಸಲ್ಲಿಸಿ ಸೌಲಭ್ಯ ಪಡೆಯದೇ ಇರುವ ಫಲಾಪೇಕ್ಷಿಗಳು ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಕಾಶ ಇರುವುದಿಲ್ಲ. ಇನ್ನು ನೋಡಿ ಸ್ವಲ್ಪ, ನೀವು ಆಲ್ರೆಡಿ ಲಾಸ್ಟ್ ಇಯರ್ ಅರ್ಜಿ ಹಾಕಿರ್ತೀರ, ಸರಿನಾ? ಅರ್ಜಿ ಹಾಕಿದ್ದು ನಿಮಗೆ ಅದರದ್ದು ಬೆನಿಫಿಟ್ ಸಿಕ್ಕಿರಲ್ಲ. ಹಾಗನ್ಬಿಟ್ಟು ನೀನು ಈ ವರ್ಷ ಮತ್ತೆ apply ಮಾಡಿದ್ರೆ ಅದು ತಗೊಳ್ಳಲ್ಲ, ಅದು ನಿಮ್ಮದು ಕನ್ಸಿಡರ್ ಮಾಡಲ್ಲ. ಫ್ರೆಶ್ಶಾಗಿ ಹೊಸ್ದಾಗಿ ಹಾಕಿ ಅವರು ಏನಾನ ಸೆಲೆಕ್ಟ್ ಆದರೆ ಅವ್ರಿಗೆ ಸಬ್ಸಿಡಿ ಬರುವಂಥದ್ದು ಈ ಯೋಜನೆ. ಮೇಲ್ಕಂಡ ಸೌಲಭ್ಯಗಳನ್ನು ಪಡೆಯಲು ಇಚ್ಛಿಸುವ ಹಿಂದುಳಿದ ವರ್ಗಗಳು ಅರ್ಜಿದಾರರು ಅರ್ಜಿಗಳನ್ನು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಇಲ್ಲಿ ಸಂಪರ್ಕಿಸಿ ಅರ್ಜಿ ಸಲ್ಲಿಸಬಹುದಾಗಿದೆ. ನಿಗಮದ ವೆಬ್ಸೈಟ್ನಲ್ಲಿ ಮಾಹಿತಿ ಪಡೆಯಬಹುದು. ಸಹಾಯವಾಣಿ ಅದರದ್ದು ಡೀಟೇಲ್ಸ್ ಬೇಕಾದ್ರೆ ಕಾಲ್ ಮಾಡಿ ಇದು ಮಾಡ್ಕೊಳ್ಳಿ. ಮೇಯ್ನ್ಲಿ ಲಾಸ್ಟ್ ದಿನ ಬಂದು 30/6/2025ಕ್ಕೆ ನೀವು ಅರ್ಜಿ ಸಲ್ಲಿಸಿ ಕೊನೆ ದಿನ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು, ಯಾರನ್ನ ನಿಮ್ಮ ಸ್ನೇಹಿತರಿಗೆ ಇಷ್ಟ ಆದರೆ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ಧನ್ಯವಾದಗಳು. ಶುಭ ದಿನ.